ಕಾಡಾನೆ ದಾಳಿಯಿಂದ ರೈತ ಗಂಭೀರ ಗಾಯ, ಆಸ್ಪತ್ರೆಗೆ ಧಾವಿಸಿ ಸಾಂತ್ವನ ಹೇಳಿದ ಪ್ರಜ್ವಲ್ ರೇವಣ್ಣ. ಘಟನೆ ಬೇಲೂರು ತಾಲೂಕಿನಲ್ಲಿ ನಡೆದಿದೆ. ಬೇಲೂರು ತಾಲೂಕಿನ ಬೊಮ್ಮಡಿಹಳ್ಳಿಯ ರೈತ 58 ವರ್ಷದ ದೇವರಾಜು ಗಾಯಾಳಾಗಿದ್ದು, ಮತ್ತೆ ದಾಳಿ ಮಾಡಿದ ಕರಡಿ ಆನೆ. ಪದೇ ಪದೇ ಮಾನವರ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡುತ್ತಿರುವ ಕರಡಿ ಹೆಸರಿನ ಒಂಟಿ ಸಲಗ ಶನಿವಾರ ಕೂಡ ಬೇಲೂರು ತಾಲೂಕಿನ ಬೊಮ್ಮಡಿಹಳ್ಳಿ ಗ್ರಾಮದ ರೈತ ದೇವರಾಜು ಎಂಬುವವರ ಮೇಲೆ ದಾಳಿ ಮಾಡಿದೆ. ರೈತ ದೇವರಾಜು ಅವರು ಶನಿವಾರ ಸಂಜೆ ಜಮೀನಿನ ಕೆಲಸ ಮುಗಿಸಿಕೊಂಡು ಜಾನುವಾರುಗಳೊಂದಿಗೆ ಮನೆಗೆ ಬರುತ್ತಿದ್ದ ವೇಳೆ ಏಕಾಏಕಿ ಆನೆ ದಾಳಿ ಮಾಡಿದೆ. ಈ ವೇಳೆ ಆನೆಯಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದ ರೈತನನ್ನ ಸೊಂಡಿಲಿನಿಂದ ಎಸೆದು ಕಾಲಿನಿಂದ ತುಳಿಯಲು ಯತ್ನಿಸಿದಾಗ ದೇವರಾಜು ಅವರ ಕಿವಿ ತುಂಡಾಗಿದ್ದು, ಈ ವೇಳೆ ರೈತ ದೇವರಾಜು ಹಳ್ಳಕ್ಕೆ ಬಿದ್ದಿದ್ದರಿಂದ ಕೂದಲೆಳೆ ಅಂತರದಲ್ಲಿ ಜೀವ ಉಳಿಸಿಕೊಂಡಿದ್ದಾರೆ. ಕೂಡಲೇ ಅವರಿಗೆ ಬೇಲೂರು ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ.